ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬ್ರೇಕಿಂಗ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್. ಇದೀಗ ತಾನೇ ಬಂದ ಮಾಹಿತಿ. ನಿನ್ನೆ ಮೇ 12ರಂದು ಭೀಕರ ಅಪಘಾತದಲ್ಲಿ ಕನ್ನಡದ ಕಿರುತೆರೆ ಜನಪ್ರಿಯ ನಟಿಯಾಗಿರುವ ಪವಿತ್ರ ಜಯರಾಮ್ ಅವರು ನಿಧನ ಹೊಂದಿದ್ದರು ಎಂಬ ಮಾಹಿತಿ ವರದಿಯಾಗಿದೆ. ಆಂಧ್ರ ಪ್ರದೇಶದ ಕರ್ನೂಲು ಸಮೀಪದಲ್ಲಿ ಸರಿಸುಮಾರು ಮುಂಜಾನೆಗೆ ಅಪಘಾತ ಸಂಭವಿಸಿದ್ದು, ಕಾರು ಮತ್ತು ಬಸ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಪವಿತ್ರ ಅವರು ಸ್ಥಳದಲ್ಲೇ ಮೃತಪಟ್ಟಿದ್ದರು ಎಂದು ಕೂಡ ಹೇಳಲಾಗುತ್ತಿತ್ತು. ಆದರೆ ಇದೀಗ ಕಾರಿನಲ್ಲಿದ್ದಂಥ ಚಂದ್ರಕಾಂತ್ ಅವರು ಈಗ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಪವಿತ್ರಗೆ ಏನೂ ಆಗಿರಲಿಲ್ಲ, ಆಂಬ್ಯುಲೆನ್ಸ್ ತಡವಾಗಿ ಬಂದಿದ್ದಕ್ಕೆ ಅವರು ಸತ್ತಿದ್ದಾರೆ ಎಂದು ನಟ ಚಂದ್ರಕಾಂತ್ ಅವರು ಈಗ ಮಾಧ್ಯಮಗಳ ಮುಂದೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಕಾರಿನಲ್ಲಿ ನಾವು ಬೆಂಗಳೂರಿನಿಂದ ಹೈದರಾಬಾದ್ ಕಡೆಗೆ ಪ್ರಯಾಣ ಮಾಡುತ್ತಿದ್ದೆವು. ಸುಮಾರು 2:30 ಮಧ್ಯಾಹ್ನ ನಮ್ಮ ಜರ್ನಿ ಶುರು ಕೂಡ ಮಾಡಿದ್ದೆವು. ತುಂಬ ಮಳೆ ಬರುತ್ತಿದ್ದ ಕಾರಣ ಸುಮಾರು 3 ಗಂಟೆಗೆ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು. ತುಂಬಾನೇ ಸುಸ್ತಾಗಿದ್ದ ಕಾರಣ ರೆಸ್ಟ್ ಬೇಕು ಎಂದು ನಾವೆಲ್ಲರೂ ಕೂಡ ನಿದ್ದೆ ಕೂಡ ಮಾಡಿದ್ದೆವು. ನಾವು ಒಟ್ಟು ಕಾರಿನಲ್ಲಿ 4 ಜನ ಇದ್ದೆವು. ಕಾರನ್ನ ಒಬ್ಬ ಚಾಲಕ ಓಡಿಸುತ್ತಿದ್ದ, ಆತನ ಪಕ್ಕ ಪವಿತ್ರ ಅವರ ಅಕ್ಕನ ಮಗಳು ಕೂಡ ಇದ್ದಳು. ಹಿಂದಿನ ಸೀಟಿನಲ್ಲಿ ನಾನು ಮತ್ತು ಪವಿತ್ರ ಇದ್ದೆವು ಎಂದು ಚಂದ್ರಕಾಂತ್ ಅವರು ಮಾತನಾಡಿದ್ದಾರೆ. ಇನ್ನು ಡ್ರೈವರ್ ಅವರು ಹೇಳಿದ ಪ್ರಕಾರ ಸರಿಸುಮಾರು 60 ಫೀಟ್ ರಸ್ತೆಯಲ್ಲಿ ಕಾರು ಚಲಾಯಿಸುತ್ತಿದ್ದಾಗ ಇದ್ದಕ್ಕಿದ್ದಂತೆ ವೇಗವಾಗಿ ಬಸ್ ಬಂತು. ಇದೇ ವೇಳೆ ಎದುರುಗಡೆ ಒಂದು ಸ್ಕಾರ್ಪಿಯೋ ಕಾರು ಕೂಡ ಬಂದು ನಮ್ಮ ಕಾರಿಗೆ ಡಿಕ್ಕಿ ಹೊಡೆದಿದೆ. ಇದೇ ರಭಸದಲ್ಲಿ ನಾವು ಬ್ರೇಕ್ ಹಾಕಿದ್ದಕ್ಕೆ ಕಾರು ಜೋರಾಗಿ ಬಲಗಡೆಗೆ ವಾಲಿ ನಿಂತಿದ್ದಂಥ ಬಸ್ಗೆ ಡಿಕ್ಕಿ ಹೊಡೆದಿದೆ ಎಂದು ಚಂದ್ರಕಾಂತ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈ ಒಂದು ಅಪಘಾತದಲ್ಲಿ ಯಾರಿಗೂ ಏನೂ ಆಗಿರಲಿಲ್ಲ, ನನಗೊಬ್ಬನಿಗೆ ಮಾತ್ರ ಕೈಗೆ ಪೆಟ್ಟು ಬಿದ್ದು ನನ್ನ ಕೈ ಫ್ರ್ಯಾಕ್ಚರ್ ಆಗಿದೆ. ಅಪಘಾತವಾದಾಗ ಪವಿತ್ರ ಅವರೇ ನನ್ನನ್ನು ನೋಡಿ ಏನಾಯಿತು ಏನಾಯಿತು ಎಂದು ಜೋರಾಗಿ ಉಸಿರು ಕೂಡ ಎಳೆದುಕೊಂಡಳು ಅಷ್ಟೇ ಎಂದು ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ. ಇನ್ನು ಈ ಒಂದು ದೃಶ್ಯವನ್ನು ನೋಡಿದಂಥ ಜನರ ಪ್ರಕಾರ ಈ ಒಂದು ಘಟನೆ ನಡೆದಿರುವುದು ರಾತ್ರಿ 12:40 ಎಂದು ಜನರು ಹೇಳುತ್ತಿದ್ದಾರೆ. ಆದರೆ ನನಗೆ ಪ್ರಜ್ಞೆ ಇರಲಿಲ್ಲ. ಬೆಳಗ್ಗೆ 4 ಗಂಟೆಗೆ ನನಗೆ ಎಚ್ಚರವಾದಾಗ ಪವಿತ್ರ ಅವರು ಇಲ್ಲ ಅನ್ನೋ ವಿಚಾರ ನನಗೆ ಗೊತ್ತಾಯಿತು. ನಾನು ಹುಚ್ಚನಂತೆ ವರ್ತಿಸಿದೆ ಎಂದು ಡಾಕ್ಟರ್ ಕೂಡ ಹೇಳುತ್ತಿದ್ದಾರೆ ಎಂದು ಚಂದ್ರಕಾಂತ್ ಅವರು ಮಾತನಾಡಿದ್ದಾರೆ. ನಿಜ ಹೇಳಬೇಕಂದ್ರೆ ಅಲ್ಲಿಗೆ ಆಂಬ್ಯುಲೆನ್ಸ್ ತಡವಾಗಿ ಬಂತು. ಸುಮಾರು 20 ನಿಮಿಷಗಳ ಕಾಲ ಆಂಬ್ಯುಲೆನ್ಸ್ ತಡವಾಗಿ ಬಂದಿದ್ದಕ್ಕೆ ಆಕೆ ಸತ್ತಿದ್ದಾಳೆ. ಇಲ್ಲ ಅಂದರೆ ಪವಿತ್ರ ಬದುಕುತ್ತಿದ್ದಳು. ಪವಿತ್ರ ಅವರ ಸಾವಿಗೆ ಆಂಬ್ಯುಲೆನ್ಸ್ನೇ ಕಾರಣ ಎಂದು ಚಂದ್ರಕಾಂತ್ ಅವರು ಮಾಧ್ಯಮಗಳ ಮುಂದೆ ಆರೋಪ ಮಾಡಿದ್ದಾರೆ. ಈ ಒಂದು ಮಾಹಿತಿಗೆ ನಿಮ್ಮ ಅನಿಸಿಕೆಯನ್ನು ಸ್ನೇಹಿತರೆ ಕಮೆಂಟ್ ಮಾಡ್ತಾ ವಿಡಿಯೋನ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.